ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ವೀಕ್ಷಕರೇ, welcome to Rich Stars YouTube channel. ನಾನು ನಿಮ್ಮ ಆಸ್ಟ್ರೋ ನ್ಯೂಮರಾಲಜಿಸ್ಟ್ radhashri. ಸೊ ಈ ಒಂದು ವಿಡಿಯೋದಲ್ಲಿ ನಾವು ಈ ವರ್ಷದ ಅಂದ್ರೆ 2025, ಸೊ ಈ ವರ್ಷದ ಒಂದು ವರಮಹಾಲಕ್ಷ್ಮಿ ಹಬ್ಬದ ವ್ರತದ ಒಂದು ಟೈಮಿಂಗ್ಸ್ನ ತಗೊಳ್ಳೋಣ. ಸೊ ಹಾಗಾಗಿ ಬನ್ನಿ ನೋಡೋಣ ಈ ವರ್ಷ ಹೇಗಿದೆ ಅಂತ ಹೇಳಿ. ಅಂಡ್ ಟೈಮಿಂಗ್ಸ್ನ ನಾನು ಇಲ್ಲಿ ಮೇನ್ಲಿ ಮೆನ್ಷನ್ ಮಾಡ್ತೀನಿ ನಿಮ್ಗೆ, ಯಾವ ಟೈಮಲ್ಲಿ ನೀವು ಸೊ ಕಳಶ ಸ್ಥಾಪನೆ ಮಾಡಬೇಕು ಅಂತ ಹೇಳಿ. ಸೊ ಇವತ್ತಿನ ಕೋಡ್ ನಮ್ಗೆ 8 and 7 ಇರುತ್ತೆ. ಸೊ ಒಂದು ವಿಷಯ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ನೀವು ಎಷ್ಟು ವರ್ಷಗಳಿಂದ ಹಬ್ಬ ಆಚರಣೆ ಮಾಡ್ಕೊಂಡು ಬಂದಿದ್ದೀರಾ ನಿಮ್ಮ ಕುಟುಂಬದ ಸಂಪ್ರದಾಯದಂತೆ, so okay fine. First time ಏನಾದ್ರು ಈ ವರ್ಷ ನಾನು ಹಬ್ಬ ಶುರು ಮಾಡಬೇಕು ಅಂತ ಯಾರಾದ್ರೂ ಇದ್ರೆ ಸೊ ದಯವಿಟ್ಟು ವೆಯ್ಟ್ ಮಾಡಿ. ಇವತ್ತಿನ ಡೇಟ್ ನಿಮ್ಗೆ ಅಷ್ಟೊಂದು ಸಮಂಜಸವಲ್ಲ. ಬರೀ ಡೇಟ್ ಒಂದೇನಾ ಮೇಡಮ್ ಅಂತ ಅಲ್ಲ, ಇವನ್ ಕೆಲವೊಂದು ಅಂಶಗಳ ಪ್ರಕಾರ. ಸೊ ಈ ವರ್ಷ ನೀವು ಸ್ಟಾರ್ಟ್ ಮಾಡಬೇಡಿ ಫಸ್ಟ್ ಟೈಮ್. ಸೊ ಅದನ್ನ ಹೊರತುಪಡಿಸಿ ನೀವು ವರ್ಷಗಳಿಂದ ಏನು ಎಷ್ಟು ವರ್ಷಗಳಿಂದ ಮಾಡ್ಕೊಂಡು ಬರ್ತಿದ್ದೀರಾ, ಸೊ ಇದನ್ನ ನೀವು ಮುಂದುವರ್ಸ್ಕೊಂಡು ಹೋಗಿ. ಫಸ್ಟ್ ಟೈಮ್ ಹಬ್ಬ ಶುರು ಮಾಡೋರು, ಇಲ್ಲ ನಾ ಹೂ ಕೇಳಿದ್ದೀನಿ, ಇಲ್ಲ ನಾನು ಪುರೋಹಿತರ ಹತ್ರ ಕೇಳಿದ್ದೀನಿ, ಈ ತರ ಎಲ್ಲ ಆನ್ಸರ್ ಕೊಟ್ರೆ ಡೆಫಿನೆಟ್ಲಿ ಅದಕ್ಕೆ ಆನ್ಸರ್ ನನ್ನ ಕಡೆಯಿಂದ ಇಲ್ಲ. ಬಟ್ ಫಸ್ಟ್ ಟೈಮ್ ನೀವು ಸೆಲೆಬ್ರೇಟ್ ಮಾಡೋರು ಬೆಟರ್ ಹೋಲ್ಡ್ ಮಾಡಿ ಅಂತ ನನ್ನ ಸಜೆಷನ್. ಅಂಡ್ ಎರಡನೇ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಸೊ ಇವತ್ತಿನ ಒಂದು ಕುಂಡಲಿ ಅಂತ ಹೇಳಿದ್ರೆ ಆಗಸ್ಟ್ 8ನೇ ತಾರೀಕು ಏನ್ ಬರುತ್ತೆ ಅಲ್ವಾ, ಶುಕ್ರವಾರ. ಸೊ ಅವತ್ತಿನ ಒಂದು ಕುಂಡಲಿನ ನಾನಿಲ್ಲಿ ಬರಿತೀನಿ. ಸೊ ಹಾಗೆ ನಿಮ್ಗೆ ವಿಶೇಷವಾದಂತಹ ಒಂದು ಎರಡು ಲಗ್ನನ ಕೊಡ್ತೀನಿ. ತುಂಬಾನೇ ತುಂಬಾ ಚೆನ್ನಾಗಿರುವಂತಹ ಲಗ್ನಗಳು. ಈ ಟೈಮಲ್ಲಿ ನಾವೇನಾದ್ರೂ ಹಬ್ಬ ಅಥವಾ ಲಕ್ಷ್ಮಿ ಸ್ಥಾಪನೆ ಅಥವಾ ಮಂತ್ರ, ಸೊ ಡೆಫಿನೆಟ್ಲಿ ನಮ್ಮ ಸಂಕಲ್ಪಗಳು ಅಂದ್ರೆ ನಿಮ್ಮ ಸಂಕಲ್ಪಗಳು ಈಡೇರುವಂತಹ ಸಾಧ್ಯತೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತೆ. ಸೊ ಹಾಗಾಗಿ ಬನ್ನಿ ನಾನು ನಿಮ್ಗೆ ಲಗ್ನಗಳನ್ನ ಹೇಳ್ತೀನಿ. ಅಂಡ್ ಎರಡನೇ ವಿಚಾರ ಬಂದು ವಿಸರ್ಜನೆ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಯೂಶಲಿ ಏನ್ ಮಾಡ್ತೀವಿ, ಲಕ್ಷ್ಮೀನ ಅಥವಾ ಕಳಶ ಸ್ಥಾಪನೆ ಮಾಡುವಂತಹ ಟೈಮ್ನ ಮೆನ್ಷನ್ ಮಾಡಿರ್ತೀವಿ. ವಿಸರ್ಜನೆ ತುಂಬಾ ಜನಕ್ಕೆ ಡೌಟ್ಸ್ ಇರುತ್ತೆ. ಸೊ ಹಾಗಾಗಿ ವಿಸರ್ಜನೆ ಫಸ್ಟ್ ಹೇಳ್ತಾ ಇದ್ದೀನಿ, ರಾತ್ರಿ 9:15 ನಂತರ ಸೊ ನೀವು ವಿಸರ್ಜನೆ ಮಾಡ್ಕೊಳ್ಳಿ, ಅಂದ್ರೆ ಕಳಶನ ಸೊ ನೀವು ಕದಲ್ಸಿ. ಸೊ ಈಗ ಬನ್ನಿ, ಇವತ್ತೊಂದು ವಿಶೇಷವಾಗಿದೆ ಏನ್ ಗೊತ್ತಾ? ಸೊ ಶುಕ್ರ ಗ್ರಹರು ಮತ್ತೆ ಗುರುಗ್ರಹರು ಯಾರ ಜಾತಕದಲ್ಲಿ ಗುರು ಶುಕ್ರ ಒಟ್ಟಿಗಿರುತ್ತೆ ನಾವು ಶ್ರೀಮಂತ ಯೋಗ ಅಂತ ಕರಿತೀವಿ. ಆ ದಶಗಳು ಬಂದಾಗ ರಿಸಲ್ಟ್ ಕೊಡುತ್ತೆ. ಬಟ್ ಈ ವರ್ಷ ನೀವೇನ್ ಸಂಕಲ್ಪ ಇಟ್ಕೊಂಡಿದ್ದೀರಾ, ಅದು ನನ್ನ ಪ್ರಕಾರ ಈ ವರ್ಷ ತುಂಬಾ ಜನ ಹೈಲಿ ಹೋಲ್ಡ್ ಆಗಿರುವಂತಹ ಹಣ ವಾಪಸ್ ಬರ್ಲಿ ಅಂಡ್ ಕೆಲ್ಸ ಆಗ್ಲಿ, ಈ ಎರಡಂತೂ ಡೆಫಿನೆಟ್ ಆಗಿ ಸಂಕಲ್ಪ ಇದ್ದೇ ಇರುತ್ತೆ. Because ಈ ಒಂದು ಕುಂಡಲಿನ ನಾನು ತಗೊಂಡಾಗ. ಸೊ ಹಾಗಾಗಿ ಇಲ್ಲಿ ನೋಡಿ, ಎರಡು ದೊಡ್ಡ ಗ್ರಹಗಳು, ಒಬ್ಬರು ಸೊ ದೇವರ ಗುರುಗಳು, I mean so ರಾಕ್ಷಸರು ಮತ್ತು ದೇವತೆಗಳ ಒಂದು ವಿಚಾರ ಬಂದಾಗ ಒಬ್ಬರು ರಾಕ್ಷಸರ ಗುರುಗಳು, ಇನ್ನೊಬ್ರು ದೇವತೆಗಳ ಗುರುಗಳಾಗಿರುವಂತಹ ಬೃಹಸ್ಪತಿ ದೈವಗುರು, ಅಗೇನ್ ಶುಕ್ರ, ಇಬ್ರು ಸೊ ಒಟ್ಟಿಗೆ ಒಂದೇ ಮನೆಯಲ್ಲಿರುವಂತಹದ್ದು. ಸೊ ಇದನ್ನ ಹಾಗೆ ಇಲ್ಲಿ ನಮ್ಗೆ ಅದು ಬುಧನ ಮನೆಯಲ್ಲಿರುವಂತಹದ್ದು. ಒಂದು ಶ್ರೀಮಂತ ಯೋಗ ಪ್ರಾಪ್ತಿ ಆಗುತ್ತೆ, ಇನ್ನೊಂದು ಲಕ್ಷ್ಮೀನಾರಾಯಣ ಯೋಗ. ಯಾಕೆ ಅಂತ ಹೇಳಿದ್ರೆ ಬುಧನ ಮನೆಯಲ್ಲಿ ಶುಕ್ರ ಇರೋದ್ರಿಂದ. ಸೊ ಬುಧ ಶುಕ್ರ ಒಟ್ಟಿಗಿದ್ರು ತಗೋತೀವಿ, ಬುಧ ಶುಕ್ರ ಎಕ್ಸ್ಚೇಂಜ್ ಆಗಿದ್ರು ತಗೊಂತೀವಿ, ಲಕ್ಷ್ಮೀನಾರಾಯಣ ಯೋಗ ಅಂತ ಹೇಳಿ. ತುಂಬಾನೇ ಸ್ಪೆಷಲ್ ಆಗಿದೆ, ಡೆಫಿನೆಟ್ಲಿ ಒಂದು ಒಳ್ಳೆ ಟೈಮ್ ಅಂತಾನೆ ಹೇಳ್ಬಹುದು. ಸೊ ನಮ್ಗೆ ಅವತ್ತಿನ ದಿವಸ 10:30 ಇಂದ 12 o'clock ವರ್ಗುನು ಸೊ ರಾಹುಕಾಲ ಇರುತ್ತೆ. ನಾವೀಗ ಇಲ್ಲಿವರೆಗೂ ಹೋಗ್ತಾ ಇಲ್ಲ ನೋಡಿ. ಹಬ್ಬ ಮಾಡೋದೇನಕ್ಕೆ, ನಿಮ್ದು ಸಂಕಲ್ಪ ಏನಿದೆಯೋ ಅದು ನಾವು I mean ನೀವುಗಳು ಸಂಕಲ್ಪಕ್ಕೋಸ್ಕರ. ಸೊ ಒಳ್ಳೇದಾಗ್ಲಿ, ಅಷ್ಟೈಶ್ವರ್ಯಗಳು ಪ್ರಾಪ್ತಿ ಆಗ್ಲಿ, ಮದ್ವೆ ಆಗದೆ ಇದ್ರೆ ಮದ್ವೆ ಆಗ್ಲಿ, ಹಣಕಾಸಿನ ಪರಿಸ್ಥಿತಿ ಉತ್ತಮ ಆಗ್ಲಿ, ಮಕ್ಳು ಚೆನ್ನಾಗಿ ಓದ್ಲಿ ಸೊ ಇನ್ನು ನೂರಾರು ಸಂಕಲ್ಪ ಇಟ್ಕೊಂಡಿರ್ತೀರ. ಸೊ ಹಾಗಾಗಿ ಬನ್ನಿ, ಅವತ್ತಿನ ನಮ್ಗೆ ಉತ್ತರ ಆಷಾಢ ನಕ್ಷತ್ರ ಮಕರ ರಾಶಿ ಇರುತ್ತೆ. ಸೊ ಹಾಗಾಗಿ ಈಗ ಈ ಲಗ್ನ ಕೊಡ್ತೀನಿ, ಈ ಲಗ್ನದಲ್ಲೇ ಮಾಡಿ. ಇದೆರಡೇ ಲಗ್ನ the best. ಇದನ್ನ ಬಿಟ್ಟು ನಾನು ಸಂಜೆ ಕೂರಿಸ್ತೀನಿ, ಬ್ಯುಸಿ ಇದ್ದೀನಿ, ಸಿ ಇದೆಲ್ಲ ಎಕ್ಸ್ಕ್ಯೂಸಸ್ ತಗೋಬೇಡಿ. ಬಟ್ ತುಂಬಾ ಚೆನ್ನಾಗಿರುವಂತಹ ಟೈಮ್ನ ಮೆನ್ಷನ್ ಮಾಡ್ತೀನಿ, ದಯವಿಟ್ಟು ಮಾಡಿ. ಒಂದು ಬಂದು ಮಿಥುನ ಲಗ್ನ ನಮ್ಗೆ ಸೊ 3:15 ಬೆಳಗಿನ ಜಾವ 4:15. ಸೊ ಇದು ತುಂಬಾನೇ ವಿಶೇಷವಾಗಿರುವಂತಹ ಒಂದು ಲಗ್ನದಲ್ಲೇ ಶುಕ್ರ ಇರ್ತಾರೆ, ಮಿಥುನ ಲಗ್ನ. ಸೊ ಹಾಗಾಗಿ ದಯವಿಟ್ಟು ನೀವು ಹಿಂದಿನ ದಿನ ಏನ್ ರೆಡಿ ಮಾಡ್ಕೊಂಡಿರ್ತೀರ ಪ್ರೋಸೆಸ್ ಎಲ್ಲ ರೆಡಿ ಮಾಡ್ಕೊಳ್ಳಿ. ಇಲ್ಲಿನೇ ನೀವು ಕಳಶ ಸ್ಥಾಪನೆ ಮಾಡಿ, ತುಂಬಾ ಒಳ್ಳೇದಾಗುತ್ತೆ. ಲಗ್ನದಲ್ಲೇ ಶುಕ್ರ, ಅಗೇನ್ ಲಗ್ನದಲ್ಲಿ ಗುರು, ಇಬ್ರು ಒಟ್ಟಿಗೆ ಸೆವೆಂತ್ ಹೌಸ್ನ ಆಸ್ಪೆಕ್ಟ್ ಹಾಕೋದ್ರಿಂದ ತುಂಬಾ ಬೆನಿಫಿಟ್ಸ್ ನಿಮ್ಗೆ ಸಿಗುತ್ತೆ. ಇದು the best ಅಂತಾನೆ ಹೇಳ್ತೀನಿ, ಬೆಳಗಿನ ಜಾವ AM PM ಅಲ್ಲ. ನೆಕ್ಸ್ಟ್ ಇದಾದ ನಂತರ ನಮ್ಗೆ ಸೊ 4:30 to 6:30 ಇಲ್ಲಿ ನಮ್ಗೆ ಕರ್ಕಾಟಕ ಲಗ್ನ ಬರುತ್ತೆ. ಸೊ ಹಾಗಾಗಿ ಲಗ್ನದಲ್ಲೇ ಸೂರ್ಯ, ಯಾರಾದ್ರೂ ಕೆಲಸದ ವಿಚಾರವಾಗಿ ಗೌರ್ಮೆಂಟ್ ಜಾಬ್ ಟ್ರೈ ಮಾಡ್ತಿದ್ದೀರಾ, ಏನೇ ಕೆಲಸ, ಸೊ ಲಗ್ನದಲ್ಲೇ ಬುಧಾದಿತ್ಯ ಯೋಗ ಪ್ರಾಪ್ತಿ, ಒಂದು ಲಕ್ಷ್ಮೀನಾರಾಯಣ ಯೋಗ ಪ್ರಾಪ್ತಿ. ಮತ್ತೆ ಫಸ್ಟ್ ಟೈಮ್ ಹಬ್ಬ ಸೆಲೆಬ್ರೇಟ್ ಮಾಡೋರು ಯಾಕೆ ಮೇಡಮ್ ಬೇಡ ಅಂತ ಹೇಳಿದ್ರೆ, ಇಷ್ಟು ಚೆನ್ನಾಗಿದೆ ಯೋಗಗಳು ಅಂದ್ರೆ, ಸೊ ಫಸ್ಟ್ ಟೈಮ್ ಡೇಟ್ ನಮ್ಗೆ ಸಪೋರ್ಟ್ ಮಾಡ್ತಾ ಇರೋದ್ರಿಂದ ಫಸ್ಟ್ ಟೈಮ್ ಬೇಡ, ಆಲ್ರೆಡಿ ವರ್ಷಾನ್ಗಟ್ಲೆ ಮಾಡ್ಕೊಂಡ್ ಬಂದಿರೋರು ಮಾಡಿ. ಸೊ ಇದೆರಡು ಟೈಮು AM. So ಇದು ಬಿಟ್ಟು ನೀವೇನೇ ಬೇರೆ ಟೈಮ್ನ ಫಿಕ್ಸ್ ಮಾಡಿ ಅಥವಾ ಯಾರಾದ್ರೂ ನಿಮ್ಗೆ ಸಜೆಸ್ಟ್ ಮಾಡಿದ್ರೆ ಅದು ನನಗ್ ಗೊತ್ತಿಲ್ಲ. ಬಟ್ ಇದೆರಡು ಲಗ್ನಗಳಿದೆಯಲ್ಲ, ಸೊ ಎರಡೂ ಲಗ್ನಕ್ಕೂ ಒಂದು ಮಿಥುನ ಲಗ್ನ ಲಗ್ನಾಧಿಪತಿ ದ್ವಿತೀಯ ಭಾವದಲ್ಲಿ ವಿತ್ ರವಿ ಜೊತೆ, ಹಾಗೆ ಕರ್ಕಾಟಕ ಲಗ್ನ ಲಗ್ನಾಧಿಪತಿ ಚಂದ್ರ ಸೊ ಕೇಂದ್ರದಲ್ಲಿ ಅಂದ್ರೆ ಸೆವೆಂತ್ ಹೌಸ್ ಅಲ್ಲಿ, ಡೆಸ್ಪಾಸಿಟರಿ ನೈನ್ತ್ ಹೌಸ್, ಎರಡರೂ ಆಗಿದ್ರು ಪರವಾಗಿಲ್ಲ. ಬಟ್ ಇಲ್ಲಿ ನಾವು ಮೇನ್ಲಿ ಮಾಡ್ತಿರೋದು ಲಕ್ಷ್ಮಿ. ಸೊ ಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ ಸೊ ಪ್ರತಿಯೊಬ್ಬರಿಗೂ ತುಂಬಾ ಇಂಪಾರ್ಟೆಂಟ್ ಆಗಿರೋದ್ರಿಂದ ದಯವಿಟ್ಟು ನೀವು ಈ ಒಂದು ಟೈಮ್ನ ಸೆಟ್ ಮಾಡ್ಕೊಳ್ಳಿ.
ಸೆಟ್ ಮಾಡ್ಕೊಳ್ಳಿ ಅನ್ನೋದಕ್ಕಿಂತ ಎಲ್ಲ ನೀವು ವ್ಯವಸ್ಥೆಗಳನ್ನ ಈ ಟೈಮಲ್ಲೇ ಮಾಡಿ ತುಂಬಾ ಒಳ್ಳೇದಾಗುತ್ತೆ. ಕ್ಲಿಯರ್? ಎಸ್. ಸೊ ಎರಡನೇದು ಬಂದು, ನೀವೇನಾದ್ರೂ ಮೊದಲನೇ ಬಾರಿ ಚಾನೆಲ್ನ ವೀಕ್ಷಣೆ ಮಾಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರಿಗೆ ಶುಕ್ರ ಮಹಾದಶ ನಡೀತಿದೆ, ನಿಮ್ಮ ಮನೇಲಿ ಏನಾದ್ರು ನೀವು ಹಬ್ಬ ಮಾಡ್ತಾ ಇದ್ದೀರಾ, ಶುಕ್ರ ಮಹಾದಶ ನಡೆಯುವಂತಹ ಹೆಣ್ಣು ಮಕ್ಕಳು ಏನಾದ್ರು ಇದ್ರೆ ಅವ್ರ ಕೈಯಲ್ಲಿ ಲಕ್ಷ್ಮೀ ಸ್ಥಾಪನೆ ಮಾಡಿಸಿ, ಅಥವಾ ಕಳಶ ಪುಟ್ಟ ಮಕ್ಕಳಿದ್ರು ಸ್ವಲ್ಪ ನೀವು ಹೆಲ್ಪ್ ಮಾಡಿ ಅವ್ರ ಕೈಯಲ್ಲಿ ಸ್ಥಾಪನೆ ಮಾಡಿಸಿ. ಶುಕ್ರ 6, 8, 12 ಅಲ್ಲಿ ಇದ್ದಾರಾ ಮೇಡಮ್, ಪರವಾಗಿಲ್ಲ. ನಿಮ್ಮ ಮನೆಯಲ್ಲಿ ಏನಾದ್ರು ಹೆಣ್ಣು ಮಕ್ಕಳಿದ್ದು ಅವ್ರಿಗೆ ಶುಕ್ರ ದಶ ನಡೀತಿದ್ರೆ ಅವ್ರ ಕೈಯಲ್ಲಿ ಲಕ್ಷ್ಮೀ ಸ್ಥಾಪನೆ ಮಾಡಿಸಿ. ಸೊ ಅದ್ರ ರಿಸಲ್ಟ್ ನೀವು ಸೊ ಇಮಿಡಿಯೇಟ್ ಆಗಿ ನೋಡ್ತೀರಾ. ಸೊ ಹಾಗೆ ನಿಮ್ಮ ವೈಯಕ್ತಿಕ ಜಾತಕ ಕೂಡ ಚೆಕ್ ಮಾಡಿಸ್ಕೋಬೇಕು ಅಂತ ಹೇಳಿದ್ರೆ ಡೆಫಿನೆಟ್ಲಿ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ನೀವು ಕರೆ ಮಾಡಬಹುದು. ಅದರ ಜೊತೆಗೆ ಇವತ್ತಿನ ದಿವಸ ಲಕ್ಷ್ಮಿ ಅಷ್ಟೋತ್ತರ, ಲಕ್ಷ್ಮಿ ಶತನಾಮಾವಳಿ, ಶ್ರೀ ಸೂಕ್ತಂ, ಲಲಿತಾ ಸಹಸ್ರನಾಮ. ಸೊ ಇದ್ರಲ್ಲಿ ಈ ನಾಲ್ಕರಲ್ಲಿ ಯಾವುದಾದ್ರೂ ಒಂದನ್ನ ನೀವು ಚಾಂಟ್ ಮಾಡ್ಲೇಬೇಕು. ನೀವು 108 ಬಾರಿ ಮಾಡೋ ಹಾಗಿದ್ರು ಮಾಡಿ, ಅಥವಾ ಒಮ್ಮೆ ಮಾಡೋ ಹಾಗಿದ್ರು ಮಾಡಿ, ಅಥವಾ ಸೊ ನೀವು ಎಷ್ಟು ಬೆಳಗಿಂದ ಸಂಜೆ ಮಾಡೋ ಹಾಗಿದ್ರು ಮಾಡಿ. ಹಾಗೆ ಇನ್ನೊಂದು ವಿಚಾರ, ಯಾರು ಲೈಕ್ ಸೂತಕ ಇದೆ, ಹಬ್ಬ ಮಾಡ್ಲಿಕ್ಕೆ ಆಗ್ತಿಲ್ಲ, ನೀವುಗಳಿಗೆ ದಯವಿಟ್ಟು ಎರಡು ಟೈಮ್ ಅಂದ್ರೆ 3:15 6:30 ಈ ಟೈಮಲ್ಲಿ ನೀವು ಎದ್ದು ಯಾವ್ದಾದ್ರೂ ಒಂದು ಮಂತ್ರನ ಸಂಕಲ್ಪ ಮಾಡಿ ಹೇಳ್ಕೊಳ್ಳಿ. ನೀವು ವರ್ಷ ಪೂರ್ತಿ ಹೇಳೋದು ಒಂದೇ, ಇವತ್ತಿನ ದಿವಸ ವಿಶೇಷವಾಗಿ ಹೇಳೋದು ಒಂದೇ. ಅಗೈನ್ ನಮಗೆ ಮಧ್ಯಾಹ್ನ 2:12 ಹುಣ್ಣಿಮೆ ಸ್ಟಾರ್ಟ್ ಆಗ್ಬಿಡುತ್ತೆ ಇವತ್ತು. ಸೊ ಹಾಗಾಗಿ ಅಂಡ್ 2:28 ಶ್ರವಣ ನಕ್ಷತ್ರ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿನೇ ಫಸ್ಟ್ ಟೈಮ್ ಹಬ್ಬ ಮಾಡ್ತಾ ಇರೋರು ಡೆಫಿನೆಟ್ಲಿ ನೀವು ಈ ಒಂದು ಟೈಮ್ನ ಬಳಸ್ಕೊಳ್ಳಿ, ನಿಮ್ಗೆ ತುಂಬಾ ಲಾಭ ಸಿಗುತ್ತೆ. ಅಂಡ್ ಡೇಟು ಅಂಡ್ ವಾರ ಮತ್ತೆ ಎರಡೂ ನೋಡೋದು ಹಾಗಿದ್ರೆ ಸೊ ಬೆಟರ್ ಇವತ್ತಿನ ದಿವಸ ರೆಡ್ ಕಲರ್ ಸ್ಯಾರಿ ಅಥವಾ ರೆಡ್ ಕಲರ್ ಡ್ರೆಸ್ನ ಇವತ್ತಿನ ಟೈಮ್ ಬಂದಿರೋದ್ರಿಂದ ಲಿಟ್ಲ್ ಬಿಟ್ ಅವಾಯ್ಡ್ ಮಾಡಿ, ಉಳಿದ ಹಾಗೆ ನೀವೆಲ್ಲನೂ ಸೊ ಯೂಸ್ ಮಾಡ್ಕೊಳ್ಳಿ. Very good. White ಅಥವಾ ರೇಷ್ಮೆ ಅಥವಾ ಸಿಲ್ಕ್ಗೆ ಸಂಬಂಧಪಟ್ಟಂತಹ ಯಾವುದೇ ರೀತಿಯ ಬಟ್ಟೆನ ನೀವು ಧರಿಸಬಹುದು. ಸೊ ಇದು ಇಷ್ಟು ವಿಚಾರಗಳು ಈ ಒಂದು ಲಗ್ನಕ್ಕೆ ಸಂಬಂಧಪಟ್ಟ ಹಾಗೆ. ಅಂಡ್ ಅಗೈನ್ ನಮಗ್ ಗೊತ್ತು, ಸೊ ಬೇರೆ ಲಗ್ನಗಳು ಕೂರಿಸಿದಾಗ ಏನಾಗುತ್ತೆ, ನೆಕ್ಸ್ಟ್ ಬರೋ ಲಗ್ನ ಸಿಂಹ ಲಗ್ನದಲ್ಲಿ ಕೇತು, ಸೊ ಅದು ಅಷ್ಟು ಸೂಕ್ತವಲ್ಲ ಈ ಲಕ್ಷ್ಮಿ ಹಬ್ಬಕ್ಕೆ. ಅಂಡ್ ನೆಕ್ಸ್ಟ್ ಕನ್ಯಾ ಲಗ್ನ ನಿಮ್ಗೆ ಯಾರಾದ್ರೂ ಕೊಟ್ರೆ ದಯವಿಟ್ಟು ಕನ್ಯಾ ಲಗ್ನದಲ್ಲಿ ಕುಜ ನೀಚ, ಸಾರಿ ಶುಕ್ರ ನೀಚ, ಹಾಗಾಗಿ ದಯವಿಟ್ಟು ನೀವು ಅದನ್ನ ತಗೊಳ್ಳಿಕ್ಕೆ ಹೋಗ್ಬೇಡಿ. ಕೆಲವರು ಸಂಜೆ ಕೂರಿಸ್ತೀನಿ, ಸಂಜೆ ಲಗ್ನ ಕೊಡಿ ಅಂದ್ರೆ ಡೆಫಿನೆಟ್ಲಿ ಸಂಜೆ ಅಷ್ಟೊಂದು ಫೇವರಬಲ್ ಟೈಮ್ ಅಲ್ಲ. ಹಾಗಾಗಿ ಇನ್ನೊಂದು ವಿಶೇಷವಾಗಿ ನಿಮ್ಗೆ ಎಕ್ಸ್ಟ್ರಾ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ಸತ್ಯನಾರಾಯಣ ವ್ರತ ಯಾರಾದ್ರೂ ನೀವು ಮಾಡ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ರೆ ಡೆಫಿನೆಟ್ಲಿ ಇವತ್ತು ಮಾಡಿಸಿ. ಎರಡೂ ಮಾಡ್ಲಿಕ್ಕೆ ಆಗೋದಿಲ್ಲ ಮೇಡಮ್, ರಿಸ್ಕು ಅಂತ ಹೇಳಿದಾಗ ಪುರೋಹಿತರನ್ನ ಮೊದಲೇ ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ, ಅವ್ರ ಹತ್ರ ಕೇಳಿ ಪರ್ಮಿಷನ್ ತಗೊಂಡು. ಬಟ್ ತುಂಬಾ ಒಳ್ಳೆ ಯೋಗ ಇರೋದ್ರಿಂದ ಬೆಳಗ್ಗೆ 6:30ಕ್ಕೆ ನೀವು ಈ ಒಂದು ವ್ರತನ ಮುಗಿಸಿ, ವರಮಹಾಲಕ್ಷ್ಮಿ ವ್ರತನ ಎನಿವೇ ಫಾಸ್ಟಿಂಗ್ ಇರ್ತೀರಾ, ಅದ್ರ ಜೊತೆಗೆ ಸತ್ಯನಾರಾಯಣ ಸ್ವಾಮಿ ವ್ರತನೂ ನೀವು ಮಾಡ್ತಿದ್ದೀರಾ ಅಂದ್ರೆ ಮಾಡ್ಬೇಕು ಅಂತಿರೋರು ಇವತ್ತಿನ ದಿವ್ಸನೇ ಮಾಡಿ, ತುಂಬಾ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ನೆಕ್ಸ್ಟ್ ಡೇ ಮಾಡಿದ್ರೆ ಸಿಗಲ್ವಾ? ಡೆಫಿನೆಟ್ಲಿ ನೆಕ್ಸ್ಟ್ ಡೇ ಹುಣ್ಣಿಮೆ ಇರೋದ್ರಿಂದ ಅವತ್ತು ಕೂಡ. ಸೊ ಈ ಎರಡು ದಿನಗಳು 9ನೇ ತಾರೀಕು 8ನೇ ತಾರೀಕು ಈ ಒಂದು ವಿಚಾರವಾಗಿ ಚೆನ್ನಾಗಿದೆ. ಸೊ ಹಾಗಾಗಿ ಇದಿಷ್ಟು ವಿಚಾರಗಳು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಂಬಂಧಪಟ್ಟ ಹಾಗೆ ಕೊಟ್ಟಿರುವಂತಹ ಮಾಹಿತಿ. ಸೊ ಇನ್ನ ಬೇರೆ ಗ್ರಹರೆಲ್ಲ ನೋಡ್ತಿದ್ದಾರೆ, ಅದೆಲ್ಲ ತಗೋಬೇಡಿ. ಆಮೇಲೆ ಫಿಕ್ಸ್ಡ್ ಲಗ್ನ, ಸ್ಥಿರ ಲಗ್ನ ಮತ್ತೆ ಸಂಪತ್ತಾರೆ ಇವೆಲ್ಲ ತುಂಬಾ ಜನ ಅರ್ಧಂಬರ್ಧ ಜ್ಯೋತಿಷ್ಯ ಗೊತ್ತಿರೋರು ತಲೆಗುಳ ಬಿಟ್ಕೊಳ್ಳೋದು ಜಾಸ್ತಿ. ಸಂಪತ್ತಾರೆಗೆ ಮತ್ತೆ ಫಿಕ್ಸ್ಡ್ ಲಗ್ನಗೆ ಈ ಬಾರಿ ಹೋಗ್ಬೇಡಿ. ನೀವೇನ್ ವರ್ಕ್ ಮಾಡ್ತಿದ್ದೀರಾ, ನೀವೇನ್ ಹಬ್ಬ ಮಾಡ್ತಿದ್ದೀರಾ ಅದ್ರ ಮೇಲೆ ಹೋಗಿ. ಸೊ ಎಲ್ಲದಕ್ಕೂ ಒಂದೇ ವಿಚಾರನ ಇಟ್ಕೊಂಡು ಕೂತ್ಕೊಳ್ಳಿಕ್ ಆಗಲ್ಲ. ನೆಕ್ಸ್ಟ್ ನಿಮ್ಗೆ ತುಲಾ ಲಗ್ನ ಟೈಮಿಂಗ್ಸ್ ತುಂಬಾನೇ ಡಿಫ್ರೆನ್ಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ಕೊಡ್ಲಿಲ್ಲ. ಯಾರಾದ್ರೂ ವೃಶ್ಚಿಕ ಲಗ್ನ ಕೊಟ್ರೆ ದಯವಿಟ್ಟು ಮಾಡ್ಬೇಡಿ. ಧನುರ್ ಲಗ್ನ ಸೊ ಅದು ಸಂಜೆ ಬರೋದ್ರಿಂದ ಅಗೇನ್ ಹುಣ್ಣಿಮೆ ಸ್ಟಾರ್ಟ್ ಆಗಿರುತ್ತೆ. ಸೊ ನೋ ನೀಡ್ ಅಂತ ಹೇಳ್ತೀನಿ. The best time ಇದೆರಡು ಲಗ್ನಗಳು. ಸೊ ಇದೆರಡು ಟೈಮಿಂಗ್ಸು ಇಲ್ಲೇ ನೀವು ಮಹಾಮಂಗಳಾರತಿನ ಮುಗಿಸ್ಕೊಳ್ಳಿ. ಸೊ ಇದಿಷ್ಟು ವಿಚಾರಗಳು ಲಕ್ಷ್ಮಿ ವರಮಹಾಲಕ್ಷ್ಮಿ ವರಗಳನ್ನ ಕೊಡುವಂತಹ ಲಕ್ಷ್ಮಿ ಹಬ್ಬಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ. ಸೊ ಇದೆರಡು ಲಗ್ನದಲ್ಲಿ ನೀವು ಸೆಲೆಬ್ರೇಟ್ ಮಾಡ್ಕೊಳ್ಳಿ. ಹಾಗೆ ನ್ಯೂಮರಾಲಜಿ ಕ್ಲಾಸಸ್ಗೆ ಇಂಟ್ರೆಸ್ಟ್ ಇರೋರು ಮಾತ್ರ ಸೊ ಜಾಯಿನ್ ಆಗಿ. ಅಸ್ಟ್ರಾಲಜಿ ಕ್ಲಾಸಸ್ ನಮ್ಮ ಸಂಸ್ಥೆ ಕಡೆಯಿಂದ ಮಾಡ್ತಿಲ್ಲ, ನಾನು ಮಾಡ್ತಿಲ್ಲ ಅಂತ ಎಲ್ಲ ವಿಡಿಯೋದಲ್ಲೂ ಇನ್ಫಾರ್ಮೇಶನ್ ಕೊಡ್ತಿದ್ದೀನಿ. ಬಟ್ ಆದ್ರೂನು ಸೊ ಕಾಲ್ಸ್ ತುಂಬಾ ಬರೀ ಕ್ಲಾಸಸ್ ಅಸ್ಟ್ರಾಲಜಿ ಕ್ಲಾಸಸ್ ಬಗ್ಗೆ ಕೇಳ್ತೀರಾ, ಇಲ್ಲ ತುಂಬಾ ಜನ ಬೇರೆ ಅಸ್ಟ್ರಾಲಜರ್ಸ್ ಮಾಡ್ತಿದ್ದಾರೆ. ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಅಲ್ಲಿ ನೀವು ಜಾಯ್ನ್ ಆಗಬಹುದು. ಬಟ್ ಆಸ್ ಆಫ್ ನಾವು ನ್ಯೂಮರಾಲಜಿ ಕ್ಲಾಸಸ್ ಮಾತ್ರ 15 ದಿವಸ ಕ್ಲಾಸ್ ಇರುತ್ತೆ. ಸೊ ಉಳಿದ ಹಾಗೆ ಮಾಹಿತಿಗೆ ನೀವು ವಾಟ್ಸಪ್ ಅಥವಾ ಕಾಲು ಮಾಡಬಹುದು. ಇದಿಷ್ಟು ವಿಚಾರಗಳು. ಸೊ ತುಂಬಾನೇ ಒಳ್ಳೆ ಒಂದು ಲಗ್ನ ಸಿಕ್ಕಿದೆ. ಹಾಗಾಗಿ ಇವತ್ತಿನ ದಿವಸ ವಿಶೇಷವಾಗಿ ನೀವು ಎಲ್ಲ ಒಂದು ಮಂತ್ರಗಳನ್ನ ನೀವು ಚಾಂಟ್ ಮಾಡಬಹುದು. ಗೃಹ ಪ್ರವೇಶಗಳು ಯಾರಾದ್ರೂ ಮಾಡ್ತಿದ್ದೀರಾ, ಫಸ್ಟ್ ಟೈಮ್ ಗೃಹ ಪ್ರವೇಶ ಮಾಡ್ತಿದ್ದೀರಾ ಅಂದ್ರೆ ದಯವಿಟ್ಟು ಈ ಡೇಟು ಬೇಡ, ವೆಯ್ಟ್ ಮಾಡಿ, ಇನ್ನು ನೆಕ್ಸ್ಟ್ ಡೇಟ್ಗಳು ನಿಮಗೆ ಚೆನ್ನಾಗಿದ್ದಾವೆ. ಸೊ ಇದಿಷ್ಟು ವಿಚಾರಗಳು. Thank you so much ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರಗಳು, ಧನ್ಯವಾದ.